ನಾನು ಎಷ್ಟು ಮಾತಾಡ್ಸಿದ್ರು ನವೀನ್ ನನ್ನ ಹತ್ರ ಸರಿಯಾಗಿ ಮಾತಾಡ್ತಿಲ್ಲ ಅಂದಮೇಲೆ ನಾನು ಯಾಕೆ ರೂಮ್ಗೆ ಹೋಗ್ಬೇಕು? ನವ್ಯ, ಟಿ ವಿ ಆನಲ್ಲಿದೆ, ನಿನ್ನ ಗಮನ ಬೇರೆ ಎಲ್ಲೋ ಇದೆ. ಈಗ ಏನಾಯ್ತು ಅಂತ ಅಳ್ತಾ ಇದೆಯಾ? ಇನ್ನೇನಾಗಬೇಕು ಅಕ್ಕ? ನವೀನ್ ನಾನು ಎಷ್ಟು ಮಾತಾಡ್ಸಿದ್ರು ಸರಿಯಾಗಿ ಮಾತಾಡ್ತಾನೆ ಇಲ್ಲ. ನಾನು ರೂಮ್ಗೆ ಹೋದರೆ ಅವ್ರಿಗೆ ತುಂಬ ಇರಿಟೇಟ್ ಆಗುತ್ತೆ. ನನ್ನ ಮುಖ ನೋಡಿದ ತಕ್ಷಣ ಅವ್ರಿಗೆ ಕೋಪ ಬರುತ್ತೆ. ಅದಕ್ಕೆ ಸುಮ್ಮನೆ ಟಿ ವಿ ಹಾಕ್ಕೊಂಡು ಇಲ್ಲಿ ಬಂದು ಕೂತ್ಕೊಂಡಿದ್ದೀನಿ. ನನಗೆ ನಿನ್ನ ಮನಸ್ಥಿತಿ, ಪರಿಸ್ಥಿತಿ ಎಲ್ಲನೂ ಅರ್ಥ ಆಗುತ್ತೆ ನವ್ಯ. ಆದರೆ ಏನು ಮಾಡೋದು, ನಿನ್ನ ಕಡೆಯಿಂದ ತಪ್ಪಾಗೋಗಿದೆ. ಅದೆಲ್ಲ ತಿಳಿಯಾಗೋವರೆಗೂ ನೀನು ಇದನ್ನೆಲ್ಲ ಸಹಿಸ್ಕೊಳ್ಳೇಬೇಕು. ಅಕ್ಕ, ನನ್ನ ತವ್ರ ಮನೇಲಿದ್ದಾಗ ನನಗೆ ಅಷ್ಟು ಅನ್ನಿಸ್ತಾ ಇರಲಿಲ್ಲ. ಆದರೆ ಇಲ್ಲಿ ಎದುರು ಕಡೆನೇ ಇದ್ದು ನವೀನ್ ನನ್ನ ಜೊತೆ ಮಾತಾಡ್ತಿಲ್ಲ ಅಂದರೆ ನನಗೆ ಎಷ್ಟು ಹಿಂಸೆ ಆಗುತ್ತೆ ನೀವೇ ಯೋಚನೆ ಮಾಡಿ. ತವ್ರ ಮನೇಲಿದ್ರೆ ಅಕ್ಕಪಕ್ಕದ ಮನೆಯವರೆಲ್ಲ ಇಷ್ಟು ದಿನ ಆದರೂ ಗಂಡನ ಮನೆಗೆ ಹೋಗಿಲ್ವಲ್ಲ, ಗಂಡನ್ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದಾಳೇನೋ ಅನ್ನೋ ಥರ ಮಾತಾಡ್ತಾರೆ. ಇಲ್ಲಿದ್ರೆ ಇಲ್ಲಿ ಯಾರು ನನ್ನವರಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಮತ್ತಿನ್ನು ಎಲ್ಲಿ ಹೋಗೋದು? ನಾವೆಲ್ಲ ಇಲ್ವಾ ನಿಂಗೆ? ಅಕ್ಕ, ಎಲ್ಲರೂ ಇದ್ದು ಗಂಡನೇ ತನ್ನ ಜೊತೆ ಮಾತಾಡಲಿಲ್ಲ ಅಂದರೆ ಯಾವ ಹೆಂಡ್ತಿಗೆ ತಾನೇ ಬೇಜಾರಾಗಲ್ಲ? ಹೌದು, ನಾನು ತಪ್ಪು ಮಾಡಿದ್ದೀನಿ, ಅದಕ್ಕೆ ಕ್ಷಮೆನೂ ಕೇಳಿದ್ದೀನಿ, ತಿದ್ಕೊಳ್ಳೋಕ್ಕೆ ಇನ್ನೊಂದು ಅವಕಾಶ ಕೊಡಿ ಅಂತಲೂ ಕೇಳಿದ್ದೀನಿ. ನನ್ನ ಮುಖ ನೋಡಿದ್ರೆ ಅವ್ರಿಗೆ ಆಗ್ತಾ ಇಲ್ಲ, ನನಗೇನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನವೀನ್ಗೂ ನಿದ್ದೆ ಬಂದಿರಲ್ಲ, ಅವನು ಸುಮ್ಮನೆ ಆ ಕಡೆಯಿಂದ ಈ ಕಡೆ ಓಡಾಡ್ತಿರ್ತಾನೆ. ಅಷ್ಟರಲ್ಲಿ ನವ್ಯ ಪುಷ್ಪ ಮಾತಾಡ್ಕೊಳ್ಳೋದು ನವೀನಂಗೆ ಕೇಳಿಸತ್ತೆ.
ಪಾಪ ನವ್ಯ ನನ್ನ ನಂಬ್ಕೊಂಡು ತಾನೇ ಈ ಮನೇಲಿರೋದು. ನಾನೇ ಅವಳಿಗೆ ರೀತಿ ಮಾಡಿದ್ರೆ ಬೆಳಗ್ಗಿಂದ ಸಾಯಂಕಾಲದವರೆಗೂ ಎಲ್ಲರನ್ನೂ ಕ್ಷಮೆ ಕೇಳಿದಾಳೆ. ಇನ್ನೊಂದು ಅವಕಾಶ ಕೊಡಿ, ತನ್ನ ತಪ್ಪನ್ನು ತಿದ್ಕೋತೀನಿ ಅಂತ ಬೇಡ್ಕೊಂಡ್ಲು. ನಾನು ಅವಳ ಹತ್ರ ತುಂಬಾಗೆ ರೂಢಾಗಿ ನಡ್ಕೊಂಡ್ಬಿಟ್ಟೆ ಅಂತ ಇವಾಗ ನನಗನ್ನಿಸ್ತಾ ಇದೆ.
ನೀನು ಹೀಗೆ ಅಳ್ತಾ ಇಲ್ಲೇ ಕೂತಿದ್ರೆ ನವೀನ್ ಬಂದು ನಿನ್ನ ಸಮಾಧಾನ ಮಾಡಿ ರೂಮಿಗೆ ಕರ್ಕೊಂಡು ಹೋಗ್ತಾನೆ ಅಂತ ಅನ್ಕೊಂಡಿದ್ಯಾ? ನಿನ್ನ ತಪ್ಪನ್ನ ತಿದ್ಕೋಬೇಕು ಅಂತ ನಿನ್ಗನ್ಸಿದೆ ಅಂದಮೇಲೆ ನೀನೇ ರೂಮ್ಗೆ ಹೋಗು. ನೀನು ಅವನ ಹೆಂಡತಿ, ಅದನ್ನ ಮರಿಬೇಡ. ಅದು ಗೊತ್ತಕ್ಕ, ಆದ್ರೆ ನನ್ನ ರೂಮ್ಗೆ ಹೋದ್ರೆ ಅವ್ರಿಗೆ ತುಂಬಾನೇ ಕೋಪ ಬರುತ್ತಲ್ಲ. ಎಷ್ಟೊತ್ತು ಕೋಪ ಮಾಡ್ಕೊಳ್ತಾನೆ, ಆ ಎಷ್ಟೊತ್ತು ಬೈತಾನೆ, ಅದನ್ನು ನೋಡೇ ಬಿಡೋಣ. ನೀನು ಹೀಗೆ ಒಬ್ಳೇ ಕಣ್ಣೀರು ಹಾಕೊಂಡು ಟಿವಿ ಮುಂದೆ ಕೂತಿದ್ರೆ ನವೀನ ಬಂದು ಸಮಾಧಾನ ಮಾಡ್ತಾನ? ಅಥವಾ ಅವನ ಸ್ಥಾನನ ಇನ್ಯಾರಾದ್ರೂ ಬಂದು ತುಂಬಕ್ಕಾಗತ್ತಾ? ನಡಿ, ನೀನು ಮೊದಲು ರೂಮ್ಗೆ ಹೋಗು. ಅಕ್ಕ ಹೇಳಿದ್ ಕೇಳು ನವ್ಯ, ನೀನು ರೂಮ್ಗೆ ಹೋಗು. ಪಾಪ ಬೆಳಗ್ಗೆ ಬಂದಾಗ್ಲಿಂದ ಇಲ್ಲಿವರೆಗೂ ಬರೀ ಅಳ್ತಾನೆ ಇದ್ದಾಳೆ, ಆದ್ರೂ ಅವನ ಮನ್ಸು ಕರಗ್ಲಿಲ್ವಲ್ಲ.
ನವೀನ್,
ಸಾರಿ ನವ್ಯ, ಬೆಳಗ್ಗಿಂದ ನಿನ್ನ ಮನಸ್ಸನ್ನ ತುಂಬ ನೋಯಿಸ್ಬಿಟ್ಟಿದ್ದೀನಿ. ಇಷ್ಟೊತ್ತು ನೀನು ಅದಕ್ಕೆ ಹತ್ರ ಮಾತಾಡ್ತಿದ್ದನ್ನೆಲ್ಲ ನಾನು ಕೇಳಿಸ್ಕೊಂಡೆ. ಎಷ್ಟೇ ಆದರೂ ನೀನು ನನ್ನ ಹೆಂಡತಿ. I am very sorry.
ನೀವು ಯಾಕೆ ಸಾರಿ ಕೇಳ್ತಿದ್ದೀರಾ? ತಪ್ಪೆಲ್ಲ ನಂದು. ನಂಗೆ ಒಂದೇ ಒಂದು ಅವಕಾಶ ಕೊಡಿ ಅಷ್ಟೇ, ಬೇರೆ ಏನು ಬೇಡ. ನನಗೆ ನಿಮ್ಮ ಪ್ರೀತಿ ಮುಂದೆ ಇನ್ನೇನು ಬೇಡ.
ಬೆಳಗ್ಗೆಯಿಂದ ಹತ್ತು ಹೊತ್ತು ತಲೆನೋವು ಬಂದಿರತ್ತೆ ನಿನಗೆ. ಬಾ, ಆರಾಮಾಗಿ ಮಲ್ಗು.
ನನಗೆ ನಿದ್ದೆ ಬರ್ತಾ ಇಲ್ಲ ನವೀನ್, ನೀವು ಮಲ್ಗಿ, ನಾನು ಸ್ವಲ್ಪ ಹೊತ್ತು ಬಿಟ್ಕೊಂಡು ಮಲಗ್ತೀನಿ.
ನೋಡು, ಮನಸ್ಸಲ್ಲಿ ಯಾವುದೇ ಗೊಂದಲ ಬೇಡ. ನಾನು ನಿನ್ನ ನಿಜವಾಗ್ಲೂ ಕ್ಷಮಿಸಿದ್ದೀನಿ. ನಾವಿಬ್ರು ಇನ್ಮೇಲೆ ಖುಷಿ ಖುಷಿಯಾಗಿರೋಣ. ಬಾ ಮಲ್ಕೋ.
ನೀವೇನೋ ಹೆಂಡತಿ ಅಂತ ನನ್ನ ಕ್ಷಮಿಸಿದ್ರಿ, ಆದರೆ ಅತ್ತೆ, ಮಾವ, ಭಾವ, ಸ್ಫೂರ್ತಿ ಎಲ್ಲರೂ
ಅದನ್ನೆಲ್ಲ ಬೆಳಗ್ಗೆ ಮಾತಾಡೋಣ. ನಾನು ಅಪ್ಪ ಅಮ್ಮನ ಹತ್ರ ಮಾತಾಡ್ತೀನಿ. ನಿಂಗೆ ಯಾವ ಯೋಚನೆನೂ ಬೇಡ, ಬಂದು ಆರಾಮಾಗಿ ಮಲ್ಗೋ ಬಾ.
ತುಂಬ ಹೊತ್ತಾದರೂ ನವಿ ಹಂಗೆ ನಿದ್ದೆನೇ ಬರಲ್ಲ. ನವೀನೇನೋ ಕ್ಷಮಿಸಿದ್ರು, ಆದರೆ ಮನೆಯವರೆಲ್ಲ ನನ್ನ ಕ್ಷಮಿಸ್ತಾರಾ ಇದನ್ನೇ ಯೋಚನೆ ಮಾಡ್ತಾ ಇರ್ತಾಳೆ.
ನಾನು ನಿಮ್ಮ ಎಲ್ಲರ ಹತ್ರನೂ ಒಂದು ವಿಚಾರ ಮಾತಾಡಬೇಕಿತ್ತು. ಹೇಳಪ್ಪ ನವೀನ, ಏನು ವಿಷಯ? ಅದು ನವ್ಯ, ನನ್ನ ತಪ್ಪನ್ನೆಲ್ಲ ನಾನು ತಿದ್ಕೊಳ್ತೀನಿ, ನನಗೆ ಇನ್ನೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾಳೆ. ಗಂಡನಾಗಿ ನಾನು ಅವಳನ್ನು ಕ್ಷಮಿಸಿದ್ದೀನಿ, ಕ್ಷಮಿಸ್ಬೇಕಾದ್ದು ನನ್ನ ಧರ್ಮ. ನೀವೇನು ಹೇಳ್ತೀರಾ ಅಂತ. ಅವಳು ತಪ್ಪೇನು ಅಂತ ಅವಳಿಗೆ ಅರ್ಥ ಆಗಿದೆಯಲ್ಲಪ್ಪ, ಅಷ್ಟು ಸಾಕು ಬಿಡು. ನನ್ನ ಅಭಿಪ್ರಾಯ ಇದು. ಇನ್ನು ಬಾಕಿಯವ್ರ ಅಭಿಪ್ರಾಯ ಎಲ್ಲ ಕೇಳು, ಮುಖ್ಯವಾಗಿ ನಿಮ್ಮ ಅಮ್ಮನ ಅಭಿಪ್ರಾಯ ಕೇಳು.
ಹಾ, ಎಲ್ಲರೂ ನನ್ನನ್ನು ಸಿಕ್ಕಾಕ್ಸಿ. ನನಗೂ ಈ ಸಂಬಂಧಗಳ ಸುಳಿಯಲ್ಲಿ ಸಿಕ್ಕಾಕೊಂಡು ಸಿಕ್ಕಾಕೊಂಡು ಸಾಕಾಗೋಗಿದೆ. ಪ್ರವೀಣ ಪುಷ್ಪನ್ ಇಷ್ಟಪಟ್ಟು ಮದುವೆ ಮಾಡ್ಕೊಂಡು ಮನೆಗೆ ಕರ್ಕೊಂಡು ಬಂದ. ಎಷ್ಟೇ ಆದರೂ ಅವಳು ನಮ್ಮ ಸೊಸೆ, ಅವಳಿಗೂ ಅಡ್ಜಸ್ಟ್ ಆಗಕ್ಕೆ ಸ್ವಲ್ಪ ದಿನಗಳು ಬೇಕಾಯಿತು. ಆದರೆ ನೀವು ಅವಳನ್ನ ಸೊಸೆ ಅಂತ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ರೆಡಿ ಇರಲಿಲ್ಲ. ನಾನು ನಿಮ್ಮ ಪರವಾಗಿ ಮಾತಾಡ್ಲಾ ಅಥವಾ ನನ್ನ ಮಗನ ಪರವಾಗಿ ಮಾತಾಡ್ಲಾ? ಗಂಡನ ಮಾತಿಗೆ ಬೆಲೆ ಕೊಡಬೇಕಾಗಿರೋದು ಹೆಂಡತಿ ಕರ್ತವ್ಯ ಅಂತ ನಾನು ನನ್ನ ಮಗನೂ ದೂರ ಮಾಡ್ಕೊಂಡೆ. ಅವ್ನು ಬೇರೆ ಮನೆಗೆ ಮಾಡ್ತೀನಿ ಅಂತ ಹೊರಟಾಗ್ಲು ಒಂದು ಮಾತು ನಾನು ಬೇಡ ಅಂತ ಹೇಳೋಕ್ಕಾಗಲಿಲ್ಲ. ಯಾಕೆ ಹೇಳಿ? ನಾನು ನಿಮ್ಮ ಮಾತು ಕೇಳಬೇಕು ಅಂತ. ಆಮೇಲೆ ನವೀನನ್ ಮದುವೆ ಆಯಿತು. ನವ್ಯ ಏನೇನು ಹೇಳ್ತಾಳೆ, ಅವಳು ಹೇಗೆ ಕುಣಿತಾಳೆ, ಆ ರೀತಿ ಎಲ್ಲ ನೀವು ಅವಳನ್ನು ಕುಣಿಸಿದ್ರಿ. ಕಡೆಗೆ ಏನಾಯ್ತು? ಆಗ ನಿಮಗೆ ಪುಷ್ಪ ನೆನಪಾದ್ಲು ಅಲ್ವಾ? ಇನ್ನ ಸ್ಫೂರ್ತಿ, ಪುಷ್ಪ ಬಂದಾಗ ಏನೋ ಮಾಡಬಾರ್ದು ತಪ್ಪನ್ನ ಅತ್ತಿಗೆ ಮಾಡ್ತಾ ಇದ್ದಾಳೆ ಅನ್ನೋ ಥರನೇ ಆಡೋಳು. ಅವಳು ಮಾಡೋ ತಿಂಡಿ ಇಷ್ಟ ಆಗ್ತಿರ್ಲಿಲ್ಲ, ಅಡಿಗೆ ಇಷ್ಟ ಆಗ್ತಿರ್ಲಿಲ್ಲ. ಇವಳಿಗೆ ಏನು ಗೊತ್ತು ಯಾವ ತಿಂಡಿ ಅಡಿಗೆ ಮಾಡಕ್ ಬರುತ್ತೆ ನಿಮ್ಮ ಮಗಳಿಗೆ? ನೀನು ಕೆಲಸ ಮಾಡಬೇಡ ಅಂತ ನಾನು ಪುಷ್ಪಂಗೂ ಹೇಳಕ್ಕಾಗ್ತಿರ್ಲಿಲ್ಲ. ಕೆಲಸ ಮಾಡು ಅಂದ್ರೆ ನಿಮ್ಮ ಮಗಳಿಗೆ ಕೋಪ ಬರುತ್ತೆ.
ಮತ್ತೆ ಸೊಸೆಯಾಗಿ ಬಂದು ಮನೆಗೆ ಏನ್ ಪ್ರಯೋಜನ? ನಾನು ಎಲ್ಲರನ್ನೂ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೆ ಅಷ್ಟೇ. ನನ್ನ ಮನಸ್ಥಿತಿನ ಯಾರಾದ್ರೂ ಒಂದ್ ದಿವಸನಾದ್ರೂ ಕೇಳಿದ್ದೀರಾ? ಇವತ್ತು ಏನ್ ಎಲ್ಲ ನಂದೇ ನಡೆಯೋದು ಅನ್ನೋ ಥರ ನಿಮ್ಮಮ್ಮನೂ ಕೇಳಪ್ಪ ಅಂತಿದ್ದೀರಲ್ಲ. ನಾಳೆ ಸ್ಫೂರ್ತಿನೂ ಮದ್ವೆ ಆಗಿ ತನ್ನ ಗಂಡನ ಮನೆಗೆ ಹೋಗ್ಬೇಕು. ತವ್ರ ಮನೇಲೆ ತನ್ನ ಅಣ್ಣ ಅತ್ತಿಗೆ ಜೊತೆ ಹೊಂದ್ಕೊಳ್ದೇ ಇರೋ ಇವಳು ಗಂಡನ ಮನೇಲಿ ಹೊಂದ್ಕೋತಾಳೆ ಅನ್ನೋದು ಏನ್ರಿ ಗ್ಯಾರಂಟಿ? ಪುಷ್ಪ ನವ್ಯ ಇಬ್ರು ಹೊರಗಡೆಯಿಂದ ಬಂದಿರೋ ಹೆಣ್ಮಕ್ಳು. ಮನೇಲಿ ಚಿಕ್ಕ ವಯಸ್ಸಿಂದ ಹುಟ್ಟಿ ಬೆಳೆದವಳಿಗೇನೆ ಈ ಮನೇಲಿ ತಾನು ಹೆಂಗಿರ್ಬೇಕು, ಯಾರ ಜೊತೆ ಹೇಗೆ ನಡ್ಕೋಬೇಕು ಅನ್ನೋದೇ ಗೊತ್ತಿಲ್ಲ. ಅಂದಮೇಲೆ ನಿನ್ನೆ ಮೊನ್ನೆ ಬಂದವ್ರಿಗೆ ಏನು ಗೊತ್ತಾಗತ್ತೆ? ಅವ್ರಿಗೂ ಸ್ವಲ್ಪ ಟೈಮ್ ಬೇಕಲ್ವಾ? ನೀವು ನೋಡಿದ ಹುಡುಗಿ ಅನ್ನೋ ಮಾತ್ರಕ್ಕೆ ನವ್ಯ ಏನು ಹೇಳಿದ್ರು ನೀವು ಮಾಡಿದ್ರಿ. ಅದೇ ಪುಷ್ಪ ಪ್ರವೀಣ್ ನೋಡ್ಕೊಂಡಿದ್ದ ಹುಡುಗಿ ಅಲ್ವಾ, ಅದಕ್ಕೆ ಅವಳು ಕಂಡ್ರೆ ನಿಮ್ಗೆ ಆಗ್ತಿರ್ಲಿಲ್ಲ. ನೋಡಿ, ಎಲ್ರದ್ದು ತಪ್ಪಿದೆ. ನಾನು ನಿಮ್ದೇ ಅಥವಾ ಇವಳ್ದೆ ಅಥವಾ ನವ್ಯಂದೆ ಅಂತ ಹೇಳ್ತಿಲ್ಲ, ನಂದು ತಪ್ಪಿದೆ. ಗಂಡನ ಮಾತಿಗೆ ಬೆಲೆ ಕೊಡಬೇಕು ಅನ್ನೋ ಮಾತ್ರಕ್ಕೆ ಎಲ್ಲಾನು ಸಹಿಸ್ಕೊಂಡು ಮಾತಾಡದೆ ಸುಮ್ಮನೆ ಇರಬಾರ್ದಾಗಿತ್ತು ನಾನು. ಪುಷ್ಪ ಪ್ರವೀಣ್ದು ಏನೂ ತಪ್ಪಿಲ್ಲ ಅಂತ ನನಗೆ ಗೊತ್ತಿತ್ತು, ಆದರೂ ನಾನು ಪ್ರವೀಣನ್ನ ತಡಿಲಿಲ್ಲ. ನಂದು ತಪ್ಪಿದೆ.
ಅಮ್ಮ, ಈಗ ಅದೆಲ್ಲ ಯಾಕೆ? ಈಗೆಲ್ಲ ಸರಿ ಹೋಗಿದೆ ಅಲ್ವಾ?
ನಾನು ಅವತ್ತೇ ಅದಕ್ಕೆ ಹತ್ರ ಕ್ಷಮೆ ಕೇಳಿದ್ದೀನಿ. ನೀನು ಕ್ಷಮೆ ಕೇಳಿದ ತಕ್ಷಣ ನೀನು ಪುಷ್ಪಗಂದಿರೋ ಒಂದೊಂದು ಮಾತು ಹೊಟ್ಟೋಗುತ್ತಾ? ಇಲ್ಲ ತಾನೇ? ಕ್ಷಮಿಸಿದ್ದು ಅವಳು ದೊಡ್ಡ ಗುಣ, ಅದನ್ನ ಅರ್ಥ ಮಾಡ್ಕೊ. ನೀನು ಕ್ಷಮೆ ಕೇಳಿರೋದೇನು ದೊಡ್ಡದಲ್ಲ. ಅತ್ತೆ ಹೋಗ್ಲಿ ಬಿಡಿ, ಅವಳು ಇನ್ನೂ ಚಿಕ್ಕವಳು. ನೀನು ಸುಮ್ಮನೆ ಇರು ಪುಷ್ಪ, ಚಿಕ್ಕವಳು ಚಿಕ್ಕವಳು ಅಂತ ಏನು ಹೇಳ್ದೆ ಹಾಗೆ ಇರೋಕ್ಕಾಗತ್ತಾ? ಇವತ್ತಲ್ಲ ನಾಳೆ ಅವಳು ಗಂಡನ ಮನೆಗೆ ಹೋಗ್ಬೇಕು. ಅಲ್ಲಿ ಅವ್ರ ಅತ್ತೆ ಮಾವ ನಾದ್ನಿ ಅತ್ತಿಗೆ ಏನು ಹೆಣ್ಮಕ್ಳಿಲ್ದೇ ಇರೋ ಮನೆನೇ ಸಿಗ್ತಾರೆ ಅಂತ ಏನು ಗ್ಯಾರಂಟಿ? ಎಲ್ರ ಹತ್ರನೂ ಹೊಂದ್ಕೊಂಡು ಹೋಗ್ಬೇಕು ತಾನೆ? ಅದನ್ನ ಮೊದಲು ಅವಳು ತವ್ರ ಮನೇಲಿ ಕಲಿಬೇಕು.
ಅಮ್ಮ ಹೇಳ್ತಿರೋದು ನಿಜ. ನಾವು ಯಾರೂ ಅಮ್ಮನ ಮನಸ್ಥಿತಿನ ಅರ್ಥನೇ ಮಾಡ್ಕೊಳ್ಳಿಲ್ಲ. ಎಲ್ಲರೂ ನಮ್ಮ ನಮ್ಮ ಯೋಚನೆಲಿದ್ವಿ ಅಷ್ಟೆ. ಹೌದಮ್ಮ, ನೀನು ಹೇಳ್ದಂಗೆ ಎಲ್ರದ್ದು ತಪ್ಪಿದೆ. ಸರಿ, ಇವಾಗ ಅದನ್ನೆಲ್ಲ ಬಿಟ್ಟು ಇನ್ನು ಮುಂದೆ ನಾವೆಲ್ಲರೂ ಚೆನ್ನಾಗಿರ್ಬೇಕು ಅಷ್ಟೆ.
ಹೌದು, ನಾನು ನನ್ನ ತಪ್ಪನ್ನೆಲ್ಲ ತಿದ್ಕೊಳ್ತೀನಿ. ದಯವಿಟ್ಟು ಎಲ್ಲರೂ ನನ್ನ ಕ್ಷಮಿಸ್ಬಿಡಿ. ಇನ್ಮೇಲೆ ಭಾವ ಹೇಳ್ದಾಗೆ ನಾವೆಲ್ಲರೂ ತುಂಬ ಖುಷಿಯಿಂದ ಇರಬೇಕು. ಇನ್ಮೇಲೆ ನಾನು ಎಲ್ಲರ ಜೊತೆ ಖುಷಿ ಖುಷಿಯಾಗಿರ್ತೀನಿ. ಅದಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು.
<laughs> ಸರಿ ಅಮ್ಮ, ಆಯಿತು. ಇನ್ನೇನು ಅಪ್ಪನೇ ಗ್ರೀನ್ ಸಿಗ್ನಲ್ ಕೊಟ್ಟಾಯ್ತಲ್ಲ, ಈಗಲಾದರೂ ನಗು.
ಸದ್ಯ ಈಗಲಾದ್ರೂ ನಿನ್ನ ಮುಖದಲ್ಲಿ ನಗು ಕಾಣಿಸ್ತಲ್ಲ. ನಾನಿನ್ಮೇಲೆ ಕಾಲೇಜ್ಗೆ ಹೋಗೋದಕ್ಕಿಂತ ಮುಂಚೆ ನಿಮಗೆ ಪುಷ್ಪ ಅತ್ತಿಗೆಗೆ ಅಡುಗೆ ಕೆಲಸದಲ್ಲಿ ಏನೇನು ಸಹಾಯ ಬೇಕು ಎಲ್ಲನೂ ಮಾಡಿಕೊಟ್ಟು ಹೋಗ್ತೀನಿ. ನಾವೆಲ್ಲರೂ ಒಬ್ರು ಕಷ್ಟ ಸುಖ ಹಂಚ್ಕೊಳ್ಳೋದ್ರಿಂದ, ಆ ಕಷ್ಟ ಸುಖದಲ್ಲಿ ಭಾಗಿಯಾಗೋದ್ರಿಂದ ಯಾರಿಗೂ ಮನಸ್ತಾಪಗಳೇ ಬರಲ್ಲ. ಹೀಗೆ ಯಾವಾಗಲೂ ಖುಷಿಯಾಗಿರ್ಬೋದು.
ಹ್ಞೂ, ಅಂತೂ ಒಂದು ದೊಡ್ಡ ಪ್ರಾಬ್ಲಮ್ ಸಾಲ್ವ್ ಆದಂಗೆ ಆಯಿತು.
<laughs> ಹಾ, ನಾನೇನೋ ಅಲ್ಪ ಸ್ವಲ್ಪ ಕೆಲಸ ಕಲ್ತ್ಕೊಳ್ಳೋಣ ಅಂತ ಹಾಗಂದೆ. ಹಾಗಂತ ಇರೋ ಕೆಲಸ ಎಲ್ಲ ನನಗೆ ಹೇಳ್ಬಿಡ್ಬೇಡಿ. ಅವತ್ತಿಂದ ಎಲ್ಲರೂ ಖುಷಿ ಖುಷಿಯಾಗಿ ಜೀವನ ಮಾಡ್ತಾರೆ. ನೋಡಿದ್ರಲ್ವ ಫ್ರೆಂಡ್ಸ್, ಸಂಬಂಧಗಳ ಸುಳಿಯಲ್ಲಿ ಧಾರವಾಹಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂದಿಗೆ ಸಂಬಂಧಗಳ ಸುಳಿಯಲ್ಲಿ ಧಾರವಾಹಿ ಮುಕ್ತಾಯಗೊಂಡಿದೆ. ಮುಂದೆ ಹೊಸ ಧಾರಾವಾಹಿಯೊಂದಿಗೆ ಮತ್ತೆ ಭೇಟಿ ಆಗೋಣ ಅಂತ ಹೇಳ್ತಾ ಸಂಬಂಧಗಳ ಸುಳಿಯಲ್ಲಿ ಧಾರಾವಾಹಿನ ಮುಗಿಸ್ತಾ ಇದ್ದೀನಿ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye friends.